ಕೇಂದ್ರ ಸರ್ಕಾರದ ಗೃಹ ಸಚಿವರು ಅಮಿತ್ ಶಾಜಿಯವರು ಹುಬ್ಬಳ್ಳಿಗೆ ಆಗಮಿಸಿದರು. ಅವರಿಗೆ ಒಂದು ಮನವಿಯನ್ನು ಕೊಟ್ವಿ. ಈ ಒಂದು ನನ್ನ ಮಗಳ ಹತ್ಯೆಯ ಪ್ರಕರಣ ಕೂಡ ಅವರು ಗಂಭೀರವಾಗಿ ಅವರು ಆಲೋಚನೆ ಮಾಡಿ ಆಲ್ರೆಡಿ ಅವರ ಗಮನಕ್ಕೆ ಬಂದಿದೆ ಅನ್ನೋ ಮಾತು ಕೂಡ ಹೇಳಿದರು. ಮತ್ತು ನಾನೊಂದು ಕಂಪ್ಲೇಂಟ್ ಕಾಪಿ, FIR copy ಮತ್ತು ಒಂದು ಮನವಿ ಕೂಡ ಮಾಡಿದ್ದೇನೆ. IPCಯಲ್ಲಿ ಒಂದು ಕೆಲವೊಂದು ಡೆವಲಪ್ಮೆಂಟ್ ಚೇಂಜಸ್ ಮಾಡೋದಿದೆ ಕೇಂದ್ರ ಸರ್ಕಾರ, ಮತ್ತು ಕಾಯ್ದೆ ತರೋದಿದೆ. ಅದರ ಬಗ್ಗೆ ಕೂಡ ನಾನು ಮನವಿಯಲ್ಲಿ ಹಾಕಿ ಅವ್ರಿಗೆ ಒಪ್ಪಿಸಿದ್ದೇನೆ. ಅದೇ ಈ ರೀತಿ ರಾಜ್ಯ ಸರ್ಕಾರ ನಮಗೆ ಈಗಾಗಲೇ ಫಾಸ್ಟ್ಯಾಗ್ ಕೋರ್ಟ್ ಮಾಡಿದ್ದಾರೆ ಮತ್ತು CID ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಮ್ಮ ಕಡೆಯಿಂದ ಕೂಡ ನಮಗೆ ಸಹಕಾರ ಇರಲಿ ಅನ್ನೋ ಮಾತು ಹೇಳಿದೆ. ಆಯಿತು, ನಾನು ಸಂಪೂರ್ಣ ನಿಮ್ಮ ಬೆನ್ನಿಗಿದ್ದೇನೆ. ಈ ಪ್ರಕರಣ ಕೂಡ ನಾನು ಗಂಭೀರವಾಗಿ ತೊಗೊಂಡಿದ್ದೀನಿ. ನಾನು ನಿಮಗೆ ನ್ಯಾಯ ಸಿಗುವ ಹೋರಾಟ ಮಾಡ್ತೇನೆ ಅನ್ನೋ ಮಾತು ಹೇಳಿದರು. ಕಂಪ್ಲೇಂಟ್ನಲ್ಲಿ ಅದೇ IPCಯಲ್ಲಿ ಏನು ಸೆಕ್ಷನ್ಗಳು ಇದ್ದಾವೆ, ಆ ಸೆಕ್ಷನ್ಗೆ ಸಂಬಂಧ ಶಿಕ್ಷೆಗಳು ಏನಿದಾವೆ, ಕನಿಷ್ಠ ಅಂದರೆ 20 ವರ್ಷ ಸಜಾ ಇತ್ತು. ಅದನ್ನು ಒಂದು ಕೆಲವೊಂದು ಚೇಂಜಸ್ ಕೂಡ ನಾನು ಕೇಳಿದ್ದೇನೆ. IPCಯಲ್ಲಿ ಕಾಯ್ದೆ ಚೇಂಜ್ ಮಾಡಿ ಇಂಥ ಪ್ರಕರಣಗಳನ್ನು ಫಾಸ್ಟಾಗಿ. ರೆಸ್ಪಾನ್ಸ್ ಚೆನ್ನಾಗಿದೆ, ಭಾಳ ಸೀರಿಯಸ್ ಆಗಿದ್ದಾರೆ. ನನ್ನ ವೈಯಕ್ತಿಕವಾಗಿ ಮಾತಾಡಿಸಿ ನಮ್ಮ ಕುಟುಂಬದ ಜೊತೆಗೆ ಇದ್ದೇನೆ ಅಂತ ಮಾತು ಕೂಡ ಹೇಳಿದರು.